Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಇವತ್ತು ನಾನು ತೋರಿಸುವಂತಹ ಒಡವೆಗಳು ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಕೇವಲ 6-5 ಗ್ರಾಮ್ಗೆ ಸಿಗುವಂತಹ ಪುಟ್ಪುಟಾಣಿ ವಾಲೆ ಆಗಿರ್ಬೋದು. ಸೊ ದೊಡ್ಡ ಫಂಕ್ಷನ್ಗೆ, ಚಿಕ್ಕ ಫಂಕ್ಷನ್ಗೆ ಎಲ್ಲನೂ ಸಹ ಹಾಕ್ಕೊಂಡು ಹೋಗ್ಬೋದು. ಸೊ 2 in 1 option ಅಂತ ಹೇಳ್ಬೋದು. ಆ ರೀತಿಯ ಒಂದು ಇಯರಿಂಗ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ಸಪೋರ್ಟ್ ಮಾಡಿ. ಸೊ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಈಗ ಬನ್ನಿ ನೋಡ್ಕೊಂಬರೋಣ. ನಾನೀಗ ತೋರಿಸ್ತಾ ಇರುವಂತಹ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ. ಸೊ ಅಂದರೆ 6.25 ಗ್ರಾಮ್ಗೆ ಸಿಗ್ತಾ ಇರುವಂತಹ ಈ ಒಂದು ಇಯರಿಂಗ್ಸು ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಒಂದಾತು ನನ್ನ ಡಿಸೈನ್ಸ್ ನೋಡ್ಕೊಂಬರೋಣ. ಇವಂತೂ ತುಂಬಾ ಆರ್ಟಿಫಿಷಿಯಲ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಕೆಲವರಂತೂ ತುಂಬ ಈ ಥರ ಇಯರಿಂಗ್ಸ್ ಬೇಕು ಬೇಕು ಅಂತ ಹೇಳ್ತಾ ಇರೋರಿಗೆ ನಾನು ಈ ರೀತಿಯ ಒಂದು ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. 3ರಿಂದ ಸ್ಟಾರ್ಟ್ ಆಗುವಂತಹ ಗ್ರಾಮಲ್ಲಿ ಸಿಗ್ತಾ ಇದ್ದಾವೆ. ವೆಯ್ಟು ತುಂಬಾ ಚೆನ್ನಾಗಿದ್ದಾವೆ. ಜೇಡಾ ವರ್ಕಲ್ಲಿ ಫಿನಿಶ್ ಕೊಟ್ಟಿದ್ದಾರೆ, ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸೊ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಬೇಕು ಅಂದರೆ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ಬನ್ನಿ ಮತ್ತೊಂದು ಡಿಸೈನ್ಸ್ ನೋಡ್ಕೊಂಬರೋಣ. ಈ ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಸಹ 3 ಗ್ರಾಮಲ್ಲಿ ರೆಡಿಯಾಗಿರುವಂತಹ ಇಯರಿಂಗ್ಸ್ಗಳು. ಒಂದಾತನೊಂದು ಇಯರಿಂಗ್ಸ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ನಿಮ್ಗೆ ಯಾವ ಒಂದು ಇಯರಿಂಗ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನ ನನಗೆ ಕನ್ಫರ್ಮ್ ಮಾಡಿ ತಿಳಿಸಿ. ಇಷ್ಟ ಆದರೆ ನಾನು ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಈಗ ನಾನು ತೋರಿಸ್ತಾ ಇರುವಂತಹ ವಾಲೆ ಜುಮ್ಕಿ ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಚಿಂಟು ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಹೊಸದಾಗಿ ಆಫರ್ ಅಂತಲೇ ಹೇಳ್ಬೋದು. ಆರ್ಟಿಫಿಷಿಯಲ್ ಆಗಿ ಹೊಸದಾಗಿ ಬಂದಿರುವಂತಹ ಈ ಒಂದು ಕಾಶ್ಮೀರಿ ಜುಮ್ಕಿ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೀವು ನೋಡ್ಬೋದು ಇದರಲ್ಲಿ ಸೊ ಪಿಂಕು ಮತ್ತು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಏನಪ್ಪ ಅಂದರೆ 8 ಗ್ರಾಮಲ್ಲಿ ಆ್ಯಂಟಿಕ್ಕಲ್ಲಿ ರೆಡಿಯಾಗಿರುವಂತಹ ಈ ಜುಮ್ಕೆ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಮುದ್ದಾಗಿದೆ, ನೀವು ನೋಡ್ಬೋದು. ಜುಮ್ಕೆ ಅಂತೂ ತುಂಬ ಎಕ್ಸ್ಟ್ರಾರ್ಡಿನರಿಯಾಗಿ ಕಾಣಿಸ್ತಾ ಇದೆ. ತುಂಬ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಈ ಒಂದು ಆ್ಯಂಟಿಕ್ ಜುಮ್ಕೆ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಎಲ್ಲಿ ಶಾಪ್ ಬಂದು ಚಿಂಟು ಜ್ಯುವೆಲರ್ಸ್ ದಾವಣಗೆರೆ ಅವರ ಶಾಪು. ಸೊ ಅಲ್ಲಿ ಅವ್ರದ್ದು ಒಂದು ಶಾಪ್ ಇದೆ. ಅವ್ರದ್ದು ನಾನು ನಂಬರು 2 ನಂಬರ್ ಕೊಟ್ಟಿದ್ದೀನಿ. ಸೊ ನಿಮಗೇನಾದರೂ ಈ ರೀತಿಯ ಜ್ಯುವೆಲರಿ ಅಂದರೆ ಇಯರಿಂಗ್ಸ್ನ ನೀವು ತಗೊತೀವಿ ಅಂದರೆ ದಯವಿಟ್ಟು ಸೊ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ ಇಯರಿಂಗ್ಸು. ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತಾ ಇರುವಂತಹ ವಾಲೆ ಜುಮ್ಕಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಕೇವಲ 8 ಗ್ರಾಮಲ್ಲೇ ರೆಡಿ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಯಾವ ಶಾಪಲ್ಲಿ ಅಂದರೆ ಆ ಶಾಪ್ ನೋಡಿ ಇಲ್ಲೇ ಇದೆ. ಸೊ ಶಾಪ್ ಅಡ್ರೆಸ್ಸು ಸಹ ನಾನು ಮೆನ್ಷನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ ಅಂತಲೇ ಹೇಳ್ತಾ ಇದ್ದೀನಿ. ಇದರಲ್ಲಿ ಏನಪ್ಪ ಅಂದರೆ ಮೇಯ್ನ್ ಕಂಟೆಂಟು ಪ್ಯೂರ್ ಗ್ರೀನ್ ಮತ್ತು ರೆಡ್ ಕಾಂಬಿನೇಷನಲ್ಲಿ ಬಂದಿದ್ದಾವೆ. ಸೊ ಈ ಒಂದು ಮಣಿಗಳ ಡಿಸೈನ್ಸಲ್ಲೇ ನೀವು ನೋಡ್ಬೋದು, ವಾಲೆಗಳ ಬಗ್ಗೆ ತಿಳ್ಕೊಬೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಮಣಿಗಳು ಹಾಕಿರೋದ್ರಿಂದ ಸೊ ವಾಲೆಗಳಂತೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಪ್ಲೈನಾಗಿ ಈ ರೀತಿಯ ಒಂದು ವಾಲೆ ಜುಮ್ಕಿನ ನೀವು ತೊಗೊಂಡ್ರೆ ಇಷ್ಟು ಎಕ್ಸ್ಟ್ರಾ ಆರ್ಡಿನರಿಯಾಗಿ ಕಾಣಿಸಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈ ರೀತಿಯ ಒಂದು ಗ್ರೀನು ಮತ್ತು ಸೊ ಮೆರೂನ್ ಕಾಂಬಿನೇಷನಲ್ಲಿ ಸೊ ಮಣಿಗಳ ಒಂದು ಅಡಪ್ಟ್ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಬನ್ನಿ, ಒಂದಾತು ಒಂದೊಂದು ಕಲೆಕ್ಷನ್ ನೋಡ್ಕೊಂಬರೋಣ. ನಾನೀಗ ತೋರಿಸುವಂತಹ ನೋಡಿ ಇಯರಿಂಗ್ಸು ನಿಮ್ಗೆ ಇಷ್ಟ ಆಗುತ್ತೆ ಅಂತೀನಿ. ರಾಮ್ಲೀಲಾ ಡಿಸೈನ್ಸಲ್ಲಿ ಎರಡು ಥರ ಮೂರು ಥರ ಬರ್ತಾ ಇದೆ. ನಿಮಗೇನಾದರೂ ಈ ರೀತಿಯ ಇಯರಿಂಗ್ಸ್ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್, ಆ ನಂಬರ್ಗೆ ನೀವು ಕರೆ ಮಾಡಿ. ಈ ರಾಮ್ಲೀಲಾ ಇಯರಿಂಗ್ಸಲ್ಲಿ ಎರಡು ಥರ ನಾನು ಮೆನ್ಷನ್ ಮಾಡಿದ್ದೀನಿ ಸ್ಕ್ರೀನ್ ಮೇಲೆ. ಯಾವ ರೀತಿಯ ನಿಮಗೆ ರಾಮ್ಲೀಲಾ ಇಯರಿಂಗ್ಸ್ ಇಷ್ಟ ಆಯಿತು ಅನ್ನೋದನ್ನ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ತುಂಬಾ ಅಗಲವಾಗಿದೆ. ಸೊ ಕೆಳಗಡೆ ಬಂದಿರುವಂಥ ಒಂದು ಡಿಸೈನ್ಸು ತುಂಬ ಅಗಲವಾಗಿ ಕೊಟ್ಟಿದ್ದಾರೆ, ಮೇಲೆ ಬಂದಿರೋದು ತುಂಬ ಸ್ಮಾಲ್ ಆಗಿದೆ ಡಿಸೈನು. ಸೆಕೆಂಡ್ ಒನ್ ಬಂದು ಸೊ ಅದರಲ್ಲಿ ಒಂಥರ ಲೋಲಾಕ್ ಟೈಪ್ ಡಿಸೈನ್ಸ್ ಕೊಟ್ಟಿದ್ದಾರೆ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಒಂದು ಜ್ಯುವೆಲರಿ ಇಯರಿಂಗ್ಸು ಎಷ್ಟು ಗ್ರಾಮಲ್ಲಿ ರೆಡಿ ಆಗಿದೆ ಅಂದರೆ ಸೊ 10 ಗ್ರಾಮ್ ಒಳಗೆಲ್ಲ ಸೊ ಈ ಒಂದು ಫುಲ್ ಸೆಟ್ ರೆಡಿ ಆಗಿದೆ. ನಿಮಗೆ ಈ ರೀತಿಯ ಒಂದು ಇಯರಿಂಗ್ಸ್ನ ತೊಗೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಫಸ್ಟು ನೋಡ್ಕೊಳ್ಳಿ, ಯಾವೊಂದು ಇಯರಿಂಗ್ಸ್ ಇಷ್ಟ ಆಯಿತು, ಇಷ್ಟ ಆದರೆ ಆ ಇಯರಿಂಗ್ಸ್ ಬಗ್ಗೆ ಎಷ್ಟು ಗ್ರಾಮಲ್ಲಿ ರೆಡಿ ಆಗಿದೆ, ಎಲ್ಲಿ ಸಿಗುತ್ತೆ ಅನ್ನೋದು ಫುಲ್ಲು ತಿಳ್ಕೊಳ್ಳಿ. ಆನಂತರ ನಿಮಗೆ ಇದೇ ಡಿಸೈನ್ಸ್ ಬೇಕಾ ಅಥವಾ ಬೇರೆ ಡಿಸೈನ್ಸ್ ಬೆಲ್ಲಿ ಸೊ ಬೇಕಾ ನಿಮಗೆ ವಾಲೆ ಅನ್ನೋದನ್ನ ಒಂದು ಸ್ವಲ್ಪ ಥಿಂಕ್ ಮಾಡಿ. ಅನಂತರ ನೀವು ಈ ಡಿಸೈನ್ಸಲ್ಲಿ ಬೇರೆ ಏನಾದರೂ ಎಕ್ಸ್ಟ್ರಾ ವರ್ಕ್ ಮಾಡಿಸ್ಕೊಳ್ತೀರಾ ಅಥವಾ ಡಿಸೈನ್ಸ್ ಚೇಂಜ್ ಆಗುತ್ತಾ, ಸೊ ಕಟ್ಟಿಂಗಲ್ಲಿ ಏನಾದರೂ ಫಿನಿಶಿಂಗಲ್ಲಿ ಏನಾದರೂ ಎಕ್ಸ್ಟ್ರಾ ಸೇರಿಸ್ಬೇಕಾ ಅನ್ನೋದನ್ನೆಲ್ಲ ತಿಳ್ಕೊಂಡು ಅನಂತರ ನೀವು ಈ ರೀತಿಯ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ತುಂಬ ಮುದ್ದಾಗಿ ಬಂದಿರುವಂತಹ ಈ ಒಂದು ಇಯರಿಂಗ್ಸ್ ಬಗ್ಗೆ ಏನಪ್ಪ ಅಂದರೆ ಎಕ್ಸ್ಟ್ರಾ ನೀವು ಕಂಟೆಂಟ್ ಅಂದರೆ ತುಂಬಾ ಗೋಲ್ಡಲ್ಲಿ ರೆಡಿಯಾಗಿರುವಂಥ ಇಯರಿಂಗ್ಸು, ಎಕ್ಸ್ಟ್ರಾ ವರ್ಕ್ ಅಂತೂ ಏನೂ ಮಾಡಿಲ್ಲ. ನೀವು ನೋಡ್ಬೋದು ಇದರಲ್ಲಿ ಏನಪ್ಪ ಅಂದರೆ ತುಂಬ ಪ್ಲೇನ್ ಕೋಟೆಡ್ ಕೊಟ್ಟಿದ್ದಾರೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ಇಷ್ಟ ಆಗುತ್ತೆ ಅಂದ್ಕೊತೀನಿ ನಿಮಗೆ. ಈ ಒಂದು ಇಯರಿಂಗ್ಸು ನಿಮಗೆ ಇಷ್ಟ ಏನಾದರೂ ಆದರೆ ಬರೀ 10 ಗ್ರಾಮಲ್ಲಿ ರೆಡಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 10 ಗ್ರಾಮಲ್ಲಿ ಈ ಒಂದು ಇಯರಿಂಗ್ಸ್ ಸಿಗುತ್ತೆ ಅಂದರೆ ಮಿಸ್ ಮಾಡ್ಕೊಂಬಿಡಿ. ಕೂಡಲೇ ಹೋಗಿ ನೀವು ಶಾಪಲ್ಲಿ ವಿಸಿಟ್ ಕೊಟ್ಟು ಒಂದು ಸಲ ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಈ ಒಂದು ಇಯರಿಂಗ್ಸ್ ನೀವು ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದ್ದಾವೆ. ಈ ವಾಲೆ ಬಗ್ಗೆ ನೀವು ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕರೆ ಮಾಡಿದ್ರೆ ಎಲ್ಲ ತಿಳಿಸ್ಕೊಡ್ತೀನಿ. ಇದ್ರ ಸಿಂಪಲ್ ವಾಲೆಗಳು ಡೈಲಿ ವೇರ್ ಯೂಸ್ ಮಾಡ್ಕೊಬೋದು. ಕೇವಲ 3ರಿಂದ ಶುರುವಾಗ್ತಾ ಇದೆ. 3 ಗ್ರಾಮಲ್ಲಿ ರೆಡಿಯಾಗಿರುವಂತಹ ಈ ಒಂದು ವೈಟ್ ಸ್ಟೋನ ಸೊ ಇಯರಿಂಗ್ಸ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ನನಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಮತ್ತೊಂದು ಇಯರಿಂಗ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ರೀತಿಯ ಸಿಂಪಲ್ ಒಂದು ವಾಲೆ ಜುಮ್ಕಿ, ಸಾರಿ, ಸಿಂಪಲ್ ರಾಮ್ಲೀಲಾ ಡಿಸೈನ್ ಇರುವಂತಹ ಈ ಒಂದು ಹ್ಯಾಂಗಿಂಗ್ಸ್ನ ನೀವು ನೋಡಿಲ್ಲ ಅಂದ್ಕೊತೀನಿ. ಯಾಕಂದರೆ ತುಂಬಾ ಸಿಂಪಲಾಗಿ ಮಾಡಿಸಿದ್ದಾರೆ. ಯಾವುದೇ ರೀತಿಯ ಸ್ಟೋನ್ಸ್ ಇಲ್ಲ, ಯಾವುದೇ ರೀತಿಯ ಒಂದು ಹವಳ ಹಾಕ್ಸಿಲ್ಲ, ಜೇಡ ವರ್ಕು ಎಲ್ಲ ತುಂಬ ಕಡಿಮೆಯಿಂದ ಮಾಡಿರೋವಂಥದ್ದು, ಫುಲ್ಲು ಚಿನ್ನದಿಂದ ಮಾಡಿರೋವಂಥದ್ದು ಹ್ಯಾಂಗಿಂಗ್ಸು. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ 10 ಗ್ರಾಮಲ್ಲಿ ಸಿಗ್ತಾ ಇದೆ ಈ ಒಂದು ಹ್ಯಾಂಗಿಂಗ್ಸು, ಪರ್ಚೇಸ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿಯ ಇಯರಿಂಗ್ಸು ನೀವು ಡೈಲಿ ಯೂಸು ಮಾಡ್ಬೋದು ಆರಾಮಾಗೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ನಿಮ್ಗೆ ಬೇಕಾದ ಒಂದು ಸ್ಟೋನ್ ಬೇಕಾದ್ರೂ ಹಾಕ್ಕೊಡ್ತಾರೆ. ಬರೀ 2 ಗ್ರಾಮಲ್ಲಿ ಸಿಗ್ತಾ ಇದೆ. ಡೈಲಿ ಯೂಸ್ ಮಾಡುವಂತಹ ನಮ್ಮ ಮಹಿಳೆಯರಿಗೆ ಈ ಒಂದು ಅವಕಾಶ ತುಂಬಾ ಒಳ್ಳೆಯದು ಅಂತಲೇ ಅಂದ್ಕೊತೀನಿ. ಬರೀ 2 ಗ್ರಾಮಲ್ಲಿ ಇಷ್ಟು ದೊಡ್ಡದಾಗಿ ಸಿಗುವಂಥ ವಾಲೆನ ಪರ್ಚೇಸ್ ಮಾಡಿ ಒಂದ್ಸಲ ವೇರ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿದ್ದಾವೆ ಇಯರಿಂಗ್ಸ್ಗಳು. ನೀವು ನೋಡ್ಬೋದು, ಸ್ಟೋನಲ್ಲಂತೂ ತುಂಬ ಬದಲಾವಣೆ ಮಾಡಿಕೊಡ್ತಾರೆ. ನಿಮ್ಗೆ ಯಾವ ಕಲರ್ ಇಷ್ಟ ಆ ಕಲರ್ ನೀವು ಮಾಡಿಸ್ಕೊಬೋದು. ಹಾಗೆ ನಾನು ತೋರಿಸುವಂತಹ ವಾಲೆಯಲ್ಲಿ ಜೇಡ ವರ್ಕ್ ಬಂದಿದೆ ಕೆಳಗಡೆ, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ, ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೀವೇನಾದರೂ ಈ ರೀತಿಯ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡ್ತೀವಿ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೇನು ಫ್ರೆಂಡ್ಸ್, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವೇನಪ್ಪ ಅಂದರೆ ಬರೀ 2 ಗ್ರಾಮಲ್ಲಿ ರೆಡಿ ಆಗಿರುವಂತಹ ಈ ಒಂದು ಇಯರಿಂಗ್ಸು. ನಿಮಗೇನಾದರೂ ಇಷ್ಟ ಆದರೆ ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. Take care, bye.